ಹಾಯ್ ಸ್ನೇಹಿತರೆ ಹಾಗೂ ಬಂಧುಗಳೇ, ನಿಮಗೆ ವಾಸು ಚಾನಲ್ಗೆ ಸ್ವಾಗತ. ರಾಮ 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 ಇಂದು ಇಡೀ ದಿನ ಇಡೀ ತಿಂಗಳೆಲ್ಲ ಫುಲ್ ರಾಮ ರಾಮ ರಾಮ. ರಾಮನ ಭಜನೆ ಮಾಡಿದವರಿಲ್ಲ, ರಾಮನ ಹೆಸರು ಹೇಳ್ದವರಿಲ್ಲ, ಎಲ್ಲೋ ನೋಡಿದ್ರು ರಾಮ ರಾಮ ರಾಮ. ಇಡೀ ತಿಂಗಳಲ್ಲೆಲ್ಲ ಫುಲ್ಲು ರಾಮನ ನಾಮವನ್ನು ಸ್ಮರಣೆ ಮಾಡುತ್ತಿರುವಂತಹ ಇಡೀ ದೇಶಕ್ಕೆ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಇಡೀ ದೇಶವೇ ಬೆರಗಾಗಿ ಇರುವಂತಹ ರಾಮಲಲ್ಲನ ಪ್ರತಿಷ್ಠಾಪನೆಯು ಸಾಂಗವಾಗಿ ನೆರವೇರಿತು. ಸ್ಥಾಪನೆಯಲ್ಲಿ ಅವರು ನರೇಂದ್ರ ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಹಳ ವಿಶೇಷವಾಗಿ ಪೂಜೆ ಮಾಡಿ ನಡೆಸಿ ಸಾಂಗವಾಗಿ ನಡೆಸಿದರು. ಈ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆಯು ಅದ್ಭುತವಾಗಿದೆ ಮತ್ತು ಅತ್ಯಂತ ಒಳ್ಳೆಯ ಸಮಯ ಇದಾಗಿದೆ. ಹಾಗೂ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಂತಹ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ದೀಪ ಹಚ್ಚುವ ಮೂಲಕ ರಾಮನ ಭಕ್ತಿಗೆ ಪಾತ್ರರಾಗಿರಿ ಎಂಬ ವಿಷಯ ಸಂದೇಶದ ನಡುವೆಯೇ ಜನರು ಎಲ್ಲ ಕಡೆಯಲ್ಲೂ ಮೋದಿಯವರ ಪ್ರೇರಣೆ ಮೇರೆಗೆ ಎಲ್ಲರೂ ದೀಪ ಹಚ್ಚಿ ಅವರ ಭಕ್ತಿ ಭಾವನವನ್ನು ಸಮರ್ಪಣೆ ಮಾಡಿದರು. ರಾಜ ವಲ್ಲಭ ಹಾಗೂ ಯುಗ ಪುರುಷ ಹಾಗೂ ದೇವರ ಅವತಾರವಾಗಿರುವ ಏಳನೇ ಅವತಾರವಾಗಿರುವ ಶ್ರೀರಾಮಚಂದ್ರ ಪ್ರಭುಗೆ ಜಯವಾಗಲಿ ಎಂಬ ವಾಕ್ಯವನ್ನು ಈ ಮೂಲಕ ತಿಳಿಸುತ್ತೇನೆ. ವಿಶ್ವವೇ ನಮ್ಮ ಭಾರತದ ಕಡೆಗೆ ಬೆರಗಾಗಿ ನೋಡುತ್ತಿದೆ. ಮೊದಲು ತಾಜ್ ಮಹಲನ್ನು ತೋರಿಸ್ತಿದ್ದಂತಹ ನಾವು ಈಗ ನಮ್ಮ ರಾಮ ಮಂದಿರವನ್ನು ತೋರಿಸಿ ಇಡೀ ಜಗತ್ತನ್ನು ನಾವು ಸಂಸ್ಕೃತಿನ ಪ್ರಚಾರ ಮಾಡಬಹುದು. ಮತ್ತು ನಮ್ಮ ಆಧ್ಯಾತ್ಮಿಕತೆ ಮತ್ತು ವೈಚಾರಿಕತೆ, ವೈಶಿಷ್ಟ್ಯತೆ ಮತ್ತು ರಾಮನ ನಾಮಗಳು ಪ್ರತಿಯೊಂದು ದೇಶದ ಅದರದೇ ಆದ ನಾಮಗಳು ಹಾಗೂ ಅಮೇರಿಕದಲ್ಲೂ ಸಹ ರಾಮನ ಪಠಣೆಗಳು ನಡೆದಿದ್ದಾವೆ. ರಾಮ ರಾಮ ರಾಮ, ರಾಮ ಇಲ್ಲದೆ ಜಗತ್ತೇ ಇಲ್ಲ ಎಂಬ ರೀತಿಯಲ್ಲಿ ಈ ತಿಂಗಳಲ್ಲಿ ಫುಲ್ಲು ರಾಮನ ನಾಮವೇ ಎಲ್ಲೆಲ್ಲೂ. ರಾಮ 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 ರಾಮ. ರಾಮನು ಹಿಂದೂ ದೇವತೆಯ ಒಂದು ಹಿಂದೂಗಳ ಒಂದು ಮಹಾನ್ ಪುರುಷ. ರಾಮ ಎಂಬುವರು ಒಂದು ವೈಚಾರಿಕತೆಯ ಕ್ಯಾರೆಕ್ಟರ್, ಯುಗ ಪುರುಷ ರಾಮ.
ಒಬ್ಬ ಮಹಾನ್ ಪುರುಷ. ರಾಮನ ಜಗತ್ತಾಗಲಿ, ಅಂದರೆ ರಾಮ ದೇಶ ರಾಮ ರಾಜ್ಯವಾಗಲಿ ಎಂದು ಕನಸು ಕಟ್ಟಿದ್ದರು ಮಹಾತ್ಮ ಗಾಂಧೀಜಿಯವರು. ಈಗ ರಾಮನ ಗುಡಿ ನೆರವೇರಿತು, ರಾಮನ ದೇವಸ್ಥಾನ. ಮತ್ತೆ ಇಂತಹ ಒಬ್ಬ ರಾಜಕಾರಣಿ ನಮ್ಮ ದೇಶದಲ್ಲಿ ಬರಲಿ ಅಂತ ಆಶಿಸ್ತಾ ಈ ವಿಡಿಯೋನ ಅಂತ್ಯ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರ್ತೈತೆ ಅಂದ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.